ಫಲಿತಾಂಶ 17+2, ಇದರ ಬಗ್ಗೆ ಪ್ರತಿಕ್ರಿಯೆ.
ಸ್ಮಿತಾ, ನನ್ನ ಅಶ್ವಥ್, ನಾನು ಮಾತಾಡ್ತಿರೋದು.
ಹೌದೌದು ಸರ್, ನಿಮ್ಗೆ ಪ್ರಶ್ನೆ ಕೇಳಿದೆ.
ನಾನು ರಿಯಾಕ್ಟ್ ಮಾಡಬೇಕಾಗಿದೆಯಾ?
ಹೌದೌದು ಸರ್, ನಿಮ್ಗೆ ಪ್ರಶ್ನೆ ಕೇಳಿದೆ.
ಓಕೆ, ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಇನ್ನೂ ಚೆನ್ನಾಗಿ ಪರ್ಫಾರ್ಮ್ ಮಾಡ್ಬೋದಿತ್ತು. ಬಟ್ ಇವತ್ತಿನ congress ಗೆ ನಾನು ಹೇಳಬೇಕು ಅಂದರೆ ಒಂದು ಹಿನ್ನಡೆ, ಕರ್ನಾಟಕ ರಾಜ್ಯದಲ್ಲಿ congress ಗೆ ಸಂಪೂರ್ಣ ಹಿನ್ನಡೆ ಆಗಿದೆ. ನಮಗೊಂದು ಒಳ್ಳೆ ಮಟ್ಟದಲ್ಲಿ ಒಂದು ಪರ್ಫಾರ್ಮೆನ್ಸ್, NDA ಪಕ್ಷಗಳು ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿದ್ದೀವಿ. congress ನ ಕರ್ನಾಟಕದಲ್ಲಿ ತಿರಸ್ಕಾರ ಮಾಡಿದರೆ ದೇಶ ಮಟ್ಟದಲ್ಲಿ ನಾವು ಬಯಸಿದ ಮಟ್ಟದಲ್ಲಿ ನಾವು ಸಂಖ್ಯೆಯನ್ನು ಪಡೆದಿಲ್ಲ. ಹಾಗಾಗಿ ಇವತ್ತು congress ಗೆ ಬಹಳ ಸ್ಪಷ್ಟ ಸಂದೇಶ ಕರ್ನಾಟಕ ರಾಜ್ಯದ ಜನರು ಇವತ್ತು ಕೊಟ್ಟಿದ್ದಾರೆ ಅಂತ ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ.
DK Suresh ಅವರ ಸೋಲು, ಒಕ್ಕಲಿಗ ನಾಯಕತ್ವ ವಿಚಾರದಲ್ಲಿ ನಡೀತಾ ಇದ್ದ ರಾಜ್ಯದ 4-5 ಮಂದಿ ಒಕ್ಕಲಿಗ ನಾಯಕರು, ಬೇರೆ ಬೇರೆ ಪಾರ್ಟಿಯ ನಾಯಕರ ನಡುವಿನ ಫೈಟ್, ಇದ್ರ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಸರ್, ನಿಮ್ಮನ್ನು ಒಳಗೊಂಡಂತೆ?
ಹಾಗೇನಿಲ್ಲ ನೋಡಿ, ಬಹಳ ಮುಖ್ಯವಾಗಿ ನರೇಂದ್ರ ಮೋದಿ ಅವರ ಟೀಮ್ನಲ್ಲಿ ಇರಬೇಕು ಅನ್ನುವಂಥದ್ದು ಬೆಂಗಳೂರು ಗ್ರಾಮಾಂತರ ನಮ್ಮ ನಿರ್ಣಯ ಆಗಿತ್ತು, ಒಂದು ಇಚ್ಛೆ ಆಗಿತ್ತು. ನಮ್ಮ ಗ್ರಾಮಾಂತರದಲ್ಲಿ ಎಲ್ಲೋ ಒಂದು ಕಡೆ ಕಳೆದ ಬಾರಿ congress ನ ಏಕೈಕ ಅಭ್ಯರ್ಥಿ ಗೆದ್ದಂಥ ಒಂದು ಕ್ಷೇತ್ರ ಅಂದರೆ ಬೆಂಗಳೂರು ಗ್ರಾಮಾಂತರ ಆಗಿತ್ತು. ಈ ಬಾರಿ ನಾವು ಬೆಂಗಳೂರು ಗ್ರಾಮಾಂತರದಿಂದ ನಮ್ಮ BJP ಅಭ್ಯರ್ಥಿ ಗೆಲ್ಲಲೇಬೇಕು, NDA ಅಭ್ಯರ್ಥಿ ಗೆಲ್ಲಬೇಕು ಅಂತ ಒಂದು ಸಂಕಲ್ಪನ ಒತ್ತಿ ಒಂದು ಒಳ್ಳೆ ಅಭ್ಯರ್ಥಿನ ನಮ್ಮ ಪಕ್ಷ ಕೊಟ್ಟರು, ಡಾಕ್ಟರ್ CN Manjunath. JDS ಪಕ್ಷದ ಸಹಕಾರ ಇತ್ತು. ಹಾಗಾಗಿ ಇದೆಲ್ಲ ಒಂದು ಕಡೆ ಜಾತಿ ಅಂತ ಅಲ್ಲ, ಇದು ಬಿಯಾಂಡ್ ಜಾತಿ. ಬೆಂಗಳೂರಿನ ಗ್ರಾಮಾಂತರ ಒಂದು ಭರವಸೆದಾಯಕವಾಗಿರುವಂಥ ಒಂದು ಭವಿಷ್ಯ ಇರುವಂಥ ಒಂದು ಪ್ರದೇಶ, ಎಲ್ಲೋ ಅಭಿವೃದ್ಧಿ ಇನ್ನೂ ಹೆಚ್ಚಾಗಿ ಆಗಬೇಕು, ಇನ್ನೂ ಒಳ್ಳೆ ಬೆಳವಣಿಗೆ ಆಗಬೇಕು, ಅದು ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ ಆಗ್ತೇನೋ ಅಂತ ನಂಬಿಕೆನಲ್ಲಿ ಇವತ್ತು ನಮ್ಮ ಅಭ್ಯರ್ಥಿನ ಗೆಲ್ಲಿಸಿರುವಂಥದ್ದು. ಇದೆಲ್ಲ ಒಕ್ಕಲಿಗರ ನಮ್ಮ ಎಜುಕೇಷನ್ 4 ಜನದಲ್ಲಿ ಇನ್ನೊಂದು ಎಜುಕೇಷನ್ ಅಲ್ಲ. ಕರ್ನಾಟಕ ಪ್ರಗತಿ ಕಾಣಬೇಕು, ಭಾರತ ಪ್ರಗತಿಯನ್ನು ಕಾಣಬೇಕು ಅನ್ನುವಂಥ ಒಂದು ಪ್ರಯತ್ನವಾಗಿದೆ ಹೊರತು ಇದ್ಯಾವುದು ನಮ್ಮ ಪ್ರತಿಷ್ಠೆಯ ಪ್ರಶ್ನವಾಗಿ ನಾವೇನು ಈ ಚುನಾವಣೆ ತಗೊಂಡಿರಲಿಲ್ಲ.
ಬಟ್ ರಾಷ್ಟ್ರೀಯ ಮಟ್ಟದಲ್ಲಿ BJPಯ ಈ ಒಂದು ಏನ್ ಫಲಿತಾಂಶ ಇದೆ ಚುನಾವಣೆಯಲ್ಲಿ, ರಾಜ್ಯ ಘಟಕಕ್ಕೆ ಇನ್ನೊಂಚೂರು 400 ಪಾರೋ ಅಥವಾ ಅಟ್ಲೀಸ್ಟ್ ಒಂದು ಸಿಂಪಲ್ ಮೆಜಾರಿಟಿ ಅಷ್ಟಾದ್ರೂ BJPಗೆ ಸಿಕ್ಬಿಟ್ಟಿದ್ರೆ ರಾಜ್ಯ BJP ಘಟಕಕ್ಕೂ ಕೂಡ ಒಂದು ದೊಡ್ಡ ಬೂಸ್ಟರ್ ಡೋಸ್ ಆಗ್ತಾ ಇತ್ತು.
ಈಗಲೂ ಸಹ ನಮಗೆ 2/3 ಬಂದಿದೆ, ಈ ಕರ್ನಾಟಕ ರಾಜ್ಯದಲ್ಲಿ 2/3 ಬಂದಿದೆ. ಇನ್ನು 1/3 ನಾವು ತಗೊಳ್ಳುವಂಥದ್ದು ಮಾಡಬೇಕಿತ್ತು. ಎಲ್ಲ ಒಂದು ಕಡೆ ಇನ್ನೂ ಹೆಚ್ಚಿನ ಪ್ರಯತ್ನ ನಾವು ಮಾಡಬೇಕಿತ್ತು. ಆ ಪ್ರಯತ್ನದಲ್ಲಿ ಇನ್ನೂ ಮುಂದಿನ ದಿನದಲ್ಲಿ ಖಂಡಿತ ಮಾಡ್ತೀವಿ. This is scope for improvement. ನಾವೇನು ಬೆಸ್ಟ್ ಪರ್ಫಾರ್ಮೆನ್ಸ್ ಕೊಟ್ಟಿದ್ದೀವಿ ಅಂತ ನಾವೆಲ್ಲ, it's really good. But Congress ಅವ್ರದ್ದು ವರ್ಸ್ಟ್ ಪರ್ಫಾರ್ಮೆನ್ಸ್ ಇದೆ ಅಂತಲೂ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಮುಂದುವರೆದ ಭಾಗವಾಗಿ ನಾವು 28ಕ್ಕೆ 28 ಸೀಟನ್ನು ಮೋದಿಯವರಿಗೆ ನಾವು ಕೊಟ್ಟಿದ್ರೆ ಚೆನ್ನಾಗಿರೋದು. ಯಾಕೆಂದರೆ ಪ್ರತಿಯೊಬ್ಬರಿಗೂ ಮೋದಿ ಪ್ರಧಾನಮಂತ್ರಿಗಳಾಗಬೇಕು, ಒಂದು ದೊಡ್ಡ ಸಂಖ್ಯೆಯಲ್ಲಿ ಆಗಬೇಕು, ನಿಜಕ್ಕೂ ಇನ್ನೂ ಹಲವಾರು ಸುಧಾರಣೆ ತರಬೇಕು ಅನ್ನುವಂಥದ್ದು ಇದೆ. ಇವತ್ತೆಲ್ಲ ಒಂದು ಕಡೆ ನಂಬರ್ಸ್ ಆ ರೀತಿ ಸಿಕ್ಕಿಲ್ಲದೆ ನಮಗೆಲ್ಲ ನಿಜಕ್ಕೂ ಬೇಸರ ಆಗಿದೆ. To be very frank with you, ನಮ್ಗೆ ಖಂಡಿತ ಬೇಸರ ಆಗಿದೆ. ಬಟ್ ಇನ್ನೂ ಒಂದು ದೊಡ್ಡ ಸಂಖ್ಯೆಯಲ್ಲಿ ನಾವು ಬೆಳೆಯುವಂಥದ್ದಾಗುತ್ತೆ ಅಂತ ನನ್ಗೆ ವಿಶ್ವಾಸ ಇದೆ. ದೇಶಕ್ಕೆ ಯಾರು ನಮ್ಮ ಸ್ನೇಹಿತರಲ್ಲಿ ಹೇಳ್ತಾ ಇದ್ರು, ದೇಶಕ್ಕೆ ಭವಿಷ್ಯ ಇರಬೇಕಂದ್ರೆ ಅದು BJPಯಿಂದನೇ, NDAಯಿಂದನೇ ದೇಶಕ್ಕೆ ಉತ್ತಮ ಭವಿಷ್ಯ ಕಾಣುವಂಥದ್ದಾಗುತ್ತೆ. ಇನ್ಯಾವುದೇ ಪ್ರತಿಪಕ್ಷದಿಂದ ನೀವು ಯಾವುದೇ ರೀತಿಯಾದಂಥ ರಾಷ್ಟ್ರೀಯತೆ ಅಥವಾ ಒಳ್ಳೆ ಭವಿಷ್ಯನ ಕಾಣಲಿಕ್ಕೆ ಬೇರೆ ಪಕ್ಷದಿಂದ ಕೊಡ್ಲಿಕ್ಕೆ ಸಾಧ್ಯವಿಲ್ಲ ಅಂತ ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ.
ಕಡೆ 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 ಪ್ರಶ್ನೆ, ಬ್ರ್ಯಾಂಡ್ ಬೆಂಗಳೂರು ಅಂತ ಹೇಳಿ ಬಹಳ ಅದನ್ನ ಒತ್ತು ಕೊಡ್ತಾ ಇದ್ರು DK Shivakumar ಅವರು. ಬೆಂಗಳೂರಿನಲ್ಲಿ ನಾವು ಗಮನಿಸೋದೇ ಆದ್ರೆ ಬಹುತೇಕ ಬೆಟರ್ ಪರ್ಫಾರ್ಮೆನ್ಸ್ ಆಯ್ತು bjp ಕಡೆಯಿಂದ ಅನ್ನೋ ರೀತಿಯಲ್ಲಿ ಫಲಿತಾಂಶ ಕಾಣೋಕ್ ಸಿಗ್ತಾ ಇದೆ. ಬೆಂಗಳೂರು ಗ್ರಾಮಾಂತರ ಆಡ್ ಆನ್ ಆಗಿದೆ ನಿಮ್ಗೆ.
ಖಂಡಿತ 5 ಬೆಂಗಳೂರು ಸುತ್ತಮುತ್ತ ಇವನ್ ಚಿಕ್ಕಬಳ್ಳಾಪುರ ಎಲ್ಲ ಸೇರಿಸ್ಕೊಂಡ್ರು 5 ಲೋಕಸಭಾ ಕ್ಷೇತ್ರದಲ್ಲೂ ಬಹಳ ಸ್ಪಷ್ಟವಾಗಿ ಒಂದು ದೊಡ್ಡ ಅಂತರದಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಗಳು ಗೆದ್ದಿರುವಂಥದ್ದಿದೆ. NDA ಒಕ್ಕೂಟವಾಗಿ ಇವತ್ತು ಗೆದ್ದಿರುವಂಥದ್ದಿದೆ. ಮತ್ತು ಬ್ರ್ಯಾಂಡ್ ಬೆಂಗಳೂರು, ಬೆಂಗಳೂರಿನ ಅಭಿವೃದ್ಧಿ ಖಂಡಿತ ಈ congress ಇಂದ ಸಾಧ್ಯವಿಲ್ಲ. Congress ಇಂದ ಬೆಂಗಳೂರಿಗೆ ಒಂದು ನ್ಯಾಯಪೇಸದ ಕೊಡುಗೆನಿಲ್ಲ. ಒಂದು ಶಿಕ್ಷಣದಲ್ಲಾಗ್ಲಿ, ಆರೋಗ್ಯದಲ್ಲಾಗ್ಲಿ, ಒಂದು ಬೀದಿ ದೀಪ ಆಗಲಿ, ರಸ್ತೆ ಆಗಲಿ, ಪಾಟೋಲಾಗ್ಲಿ, ಒಂದು ಸ್ಟ್ರಾಂಗ್ ವಾಟರ್ ಡ್ರೈನ್ ಆಗಲಿ, ಕೆರೆ ಆಗಲಿ, ಯಾವುದನ್ನು ಒಂದು ದಿನನಿತ್ಯದ ಅವಶ್ಯಕತೆಗಳನ್ನ ಪೂರೈಸ್ಲಿಕ್ಕೆ ಸಾಧ್ಯವಾಗಲ್ಲ. ದೊಡ್ಡ ಮಟ್ಟದ ಅಭಿವೃದ್ಧಿ ಖಂಡಿತ ಇವರಿಂದ ಆಗದೇ ಇಲ್ಲ, ಇವ್ರು ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಬರೀ ಹೇಳಿಕೆ, ಬರೀ ರಾಜಕೀಯ, ಬರೀ ಸ್ಟೇಟ್ಮೆಂಟ್, ಖಾಲಿ ಸ್ಟೇಟ್ಮೆಂಟ್ ಕೊಡೋದ್ರಲ್ಲಿ congress ಸರ್ಕಾರ ಒಂದು ಅದರ ಸ್ಟ್ರೆಂತ್ ಏನು ಅಂದ್ರೆ ಬರೀ ಹೇಳಿಕೆ ಕೊಡೋದು. ಬೆಂಗಳೂರಿಗೆ ಏನೊಂದು ಶಿವಕುಮಾರ್ ಅವರು ಮತ್ತು ಸಿದ್ದರಾಮಯ್ಯನವರ ಮಧ್ಯದಲ್ಲಿ ಮುಖ್ಯ ಮತ್ತು ಉಪಮುಖ್ಯಮಂತ್ರಿಗಳ ವ್ಯತ್ಯಾಸದಲ್ಲಿ ಬೆಂಗಳೂರನ್ನ ಸಂಪೂರ್ಣವಾಗಿ ಅವರ ಒಂದು ದ್ವೇಷ, ವೈಮನಸ್ಸು, ವ್ಯತ್ಯಾಸಗಳಿಗೆ ಬೆಂಗಳೂರಿಗೆ ಹಣವನ್ನು ಕೊಡದೆ ಏನು ಅಭಿವೃದ್ಧಿಯನ್ನ ಬೆಂಗಳೂರಿನಲ್ಲಿ ಬೆಂಗಳೂರಿನ ಟ್ಯಾಕ್ಸ್ ಎಲ್ಲ ದರಗಳನ್ನು ಹೆಚ್ಚಿಸಿದ್ದಾರೆ. ಬ್ರ್ಯಾಂಡ್ ಬೆಂಗಳೂರು ಅಂದ್ರೆ ಕರೆಂಟ್ ಬಿಲ್ ಜಾಸ್ತಿ, ವಾಟರ್ ಬಿಲ್ ಜಾಸ್ತಿ, ಬಸ್ ದರ ಜಾಸ್ತಿ, ಸ್ಟ್ಯಾಂಪ್ ಪೇಪರು, ಈ ರೀತಿ property tax only increase, increase, increase. But ಬೆಂಗಳೂರಿಗೆ ಏನನ್ನು ಈ ಸರ್ಕಾರದಿಂದ 65% ಆದಾಯ ಕೊಡುವಂಥ ಬೆಂಗಳೂರಿಗೆ ಇವರೇನೂ ಕೊಟ್ಟಿಲ್ಲ. ಬಹಳ ಸ್ಪಷ್ಟವಾಗಿ ಹೇಳ್ಬೇಕಂದ್ರೆ ಸ್ಮಿತಾ ಅವರೇ, ಏನೂ ಕೊಟ್ಟಿಲ್ಲ. ಬೆಂಗಳೂರನ್ನ ಸಂಪೂರ್ಣವಾಗಿ ಕಡೆಗಣಿಸಿದ್ದಾರೆ. ಬೆಂಗಳೂರಿಂದ ಲೂಟಿ ಮಾಡ್ತಿದ್ದಾರೆ, ಬೆಂಗಳೂರಿನ ಹಣ ತಗೊಳ್ತಾರೆ, ಬೆಂಗಳೂರಿಗೆ ಶೂನ್ಯ ಅಭಿವೃದ್ಧಿ.
Right, anyway thank you sir. In case ಸರ್ಕಾರ ರಚನೆ ಮಾಡುವಲ್ಲಿ ಯಶಸ್ವಿ ಆದ್ರೆ advance congratulation for that Republic ಟೀಮ್ನ ಕಡೆಯಿಂದ. ಮತ್ತೊಮ್ಮೆ ಧನ್ಯವಾದ ನಿಮ್ಮ ಸಮಯಕ್ಕೋಸ್ಕರ. ವಿಶ್ವಾಸ ಅಂತೂ ಇದೆ ಬದ್ರು ಸರ್, ಇವಾಗ್ಲೂ ಕೂಡ ಹೇಳ್ತಿದ್ದಾರೆ ಸರ್ಕಾರ ರಚನೆ ಆಗೇ ಆಗತ್ತೆ ಅಂತ ಹೇಳಿ. ಎಲ್ಲವೂ ಕೂಡ ನಿತೀಶ್ ಕುಮಾರ್ ಅನ್ನೋ ವ್ಯಕ್ತಿ ಮೇಲೆ ಅವಲಂಬಿತ ಅನ್ನೋದಂತೂ ಸ್ಪಷ್ಟ ಆಗ್ತಾ ಇದೆ. ಆಫರ್ಗಳು ಬರೋಕ್ ಶುರುವಾಗಿದೆಯಂತದೇನೋ ಉಪ ಪ್ರಧಾನಮಂತ್ರಿ.
ಇವೆಲ್ಲ ಈ ಫ್ರ್ಯಾಕ್ಚರ್ಡ್ ಮ್ಯಾಂಡೇಟ್ ಬಂದಾಗ ಇವೆಲ್ಲ ಸಹಜ. ಯಾರು ಒಳಗೆ ಬರ್ತಾರೆ, ಯಾರು ಹೊರಗಡೆ ಹೋಗ್ತಾರೆ ಅಂತ ಹೇಳೋಕ್ಕಾಗಲ್ಲ.
ಕೆಲವು ಎಜೆಂಡಾಗಳು ಅವರವರ ಪ್ರಣಾಳಿಕೆಯಲ್ಲಿ ಭರವಸೆಗಳನ್ನ ಈಡೇರಿಸಲಿಕ್ಕೆ ಬೇಕಾಗಿ ಅವ್ರಿಗೇನಾರು ಸೂಕ್ತ ಅಶ್ಯೂರೆನ್ಸ್ ಸಿಕ್ಕಿದ್ರೆ BJPಯಿಂದ ಕೆಲವರು ಈ ಕಡೆ ಬರ್ಬೋದು. ಫಾರ್ ಎಕ್ಸಾಂಪಲ್ TDP ಅವರು ಹೋಗ್ಲಿಕ್ಕಿಲ್ಲ ಅಂತ ನಾವು ಹೇಳಲ್ಲ, ಆದರೆ ಅವರಿಗೆ ಒಂದು ಸಮಸ್ಯೆ ಇದೆಯಲ್ಲ, ಮೀಸಲಾತಿ ನಾವು ಕೊಡ್ತೀವಿ ಕೊಡಲ್ಲ ಅನ್ನೋದು, ಅದನ್ನು ಹೇಗೆ ಹ್ಯಾಂಡಲ್ ಮಾಡ್ತಾರೆ ಗೊತ್ತಿಲ್ಲ.
ಹೌದು ಹೌದು.
ಇದು ಇಂಥ ಫ್ರ್ಯಾಕ್ಚರ್ ಮ್ಯಾಂಡೇಟಲ್ಲಿ ಏನು ಜಂಪಿಂಗ್ ಇದೆಯಲ್ಲ ಅದು ಸಹಜ. ಆದರೆ ಕಾಮನ್ ಮಿನಿಮಮ್ ಪ್ರೋಗ್ರಾಮ್ ಒಂದು ಮಾಡಲೇಬೇಕಾಗತ್ತೆ. ಯಾವುದೇ ಈಗ ಯಾರು ಬಂದರೂ ಸಮ್ಮಿಶ್ರ ಸರ್ಕಾರನೇ ಇದು, NDA ಬಂದ್ರೂ ಇಂಡಿಯಾ ಬಂದ್ರೂ ಅಷ್ಟೇ. ಆದರೆ ಅದನ್ನು ಕಾಮನ್ ಮಿನಿಮಮ್ ಪ್ರೋಗ್ರಾಮ್ ಹೇಗಿರುತ್ತೆ ಅನ್ನೋದ್ರ ಮೇಲೆ ನಮ್ಮ ಭಾರತದ ಭವಿಷ್ಯ ಹೋಗುತ್ತೆ. ಮೊದಲು ನಾವು ಆದ್ಯತೆ ಕೊಡಬೇಕಾಗಿರೋದು ಈ ಚುನಾವಣೆಯಲ್ಲಿ ಏನು ಗೊತ್ತಾ, ಈ ಚುನಾವಣೆ ಬಳಿಕ ಚುನಾವಣೆ ಆಯಿತು, ಚುನಾವಣೆ ಒಂದು ಡೆಮೋಕ್ರಸಿ, ಒಂದು ಏನೊಂದು ಪ್ರಜಾಪ್ರಭುತ್ವ ನಮ್ಮ ಹಬ್ಬ ಅಂತ. ಆದರೆ ಈ ಬಾರಿ ಚುನಾವಣೆ ಒಂದು ಪ್ರಜಾಪ್ರಭುತ್ವ ಹಬ್ಬವಾಗಿ ಚುನಾವಣೆ ನಡೀಲಿಲ್ಲ, ಯುದ್ಧದ ಮಾದರಿಯಲ್ಲಿ ನಡೆಯಿತು. ಹಾಗಾಗಿ ಆಗಿದ್ದ ಈ ಚುನಾವಣೆ ಮುಗಿದ ಮೇಲೆ ಇನ್ನೂ ನಾವು ದೇಶದ ರಕ್ಷಣೆ, ದೇಶಕ್ಕೆ ಬೇಕಾದ ಏನೊಂದು ನಿಯಮಾವಳಿಗಳು, ಈ ದ್ವೇಷ ಅಸೂಯೆಗಳನ್ನೆಲ್ಲ ಬಿಟ್ಟು ಯೋಚನೆ ಮಾಡೋರಿಗೆ ನಾವು ಬೆಂಬಲಿಸಬೇಕಾಗತ್ತೆ ಜನಸಮಾಜ. ಅದಕ್ಕೆ ಆದ್ಯತೆ ಕೊಡಬೇಕು ಹೊರತು ಇನ್ನು ನಾನು ಹಾಗೆ ಮಾಡಿದ್ದೆ, ನೀನು ಹೀಗೆ ಹೇಳಿದ್ದೆ, ನೀನು ಈ ಥರ ಹೇಳಿಕೆ ಕೊಟ್ಟಿದ್ದೆ ಅಂತ ಕೂತ್ರೆ ನಾವು ಮತ್ತೆ ಹಿಂದಕ್ಕೆ ಹೋಗ್ತೀವಿ ಹೊರತು ಮುಂದಕ್ಕೆ ಹೋಗಲ್ಲ. ಈಗ ಉದಾಹರಣೆಗೆ ನಾವು ಅಂದ್ಕೊಂಡಂಗೆ ಚುನಾವಣೆ ನಡೀಲಿಲ್ಲ, ಜನಸಾಮಾನ್ಯರು ಅಂದ್ಕೊಂಡಂಗೆ ಚುನಾವಣೆ ನಡೀಲಿಲ್ಲ. ನೋಡಿ, ಇವತ್ತು ಫಲಿತಾಂಶ ಇಷ್ಟು ಬರ್ತಾ ಇದೆಯಲ್ಲ, ನಾವು ದಾರಿಯಲ್ಲಿ ಬರುವಾಗ ಜನಸಾಮಾನ್ಯರು ಅವರವ್ರ ಬದುಕಿನ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾರೆ ಹೊರತು ಎಲ್ಲರೂ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ಈಗ ದೇಶದಲ್ಲಿ ಇರುವಂಥ 140 ಕೋಟಿ ಜನಸಂಖ್ಯೆಯಲ್ಲಿ ಮತದಾನದ ಹಕ್ಕಿರೋದು 96 ಕೋಟಿ ಜನರಿಗೆ, ಅದರಲ್ಲಿ ಮತದಾನ ಮಾಡಿದ 64 ಕೋಟಿ ಜನ. ಹಾಗಾಗಿ ಇಡೀ ದೇಶ ಪೂರ್ತಿ ಇಲ್ಲೇ ಕಾದು ಕೂತಿದೆ ಅಂತ ಹೇಳಬಾರ್ದು. ಆದರೆ ದೇಶದ ಭದ್ರತೆ ದೃಷ್ಟಿಯಿಂದ ಹಳೆದನ್ನೆಲ್ಲ ಮರೆತು ಒಳ್ಳೆ ಕಾರ್ಯಕ್ರಮ ಕೊಡೋರು ಅಧಿಕಾರ ಮಾಡಬೇಕು ಅನ್ನೋದು.
ರೈಟ್. ಒಂದು ಲಕ್ಷ ಚಿಲ್ಲರೆ, 1,52,000 ಮತಗಳ ಅಂತರದಿಂದ ನರೇಂದ್ರ ಮೋದಿ ಅವರು ವಾರಣಾಸಿಯಲ್ಲಿ ಗೆದ್ದಿದ್ದಾರೆ. ಆರಂಭಿಕ ಟ್ರೆಂಡ್ ನಲ್ಲಿ ಹಿನ್ನಡೆ ಅನುಭವಿಸಿದ್ರು ಮೋದಿ ಅವರು ವಾರಣಾಸಿ ಕ್ಷೇತ್ರದಿಂದ
ಕಳೆದ ಬಾರಿ 4 ಲಕ್ಷ ಅಂತರಗಳಿಂದ ಗೆದ್ದಿದ್ರು. ಏನೇ ಚಂದ್ರಶೇಖರ್.
1,52,000 ಅಂತರದಿಂದ ಗೆಲುವನ್ನ ಸಂಪಾದಿಸಿದ್ದಾರೆ ವಾರಣಾಸಿಯಲ್ಲಿ. ಈಗ ಸಮೀವುಲ್ಲಾ ಸರ್, ಹೇಳಿಕೆಗಳು, ಘೋಷಣೆಗಳು ಇತ್ಯಾದಿ ಇತ್ಯಾದಿ. ರೈಟ್, ಒಂದು ಕ್ವಿಕ್ ಬ್ರೇಕ್ನ ಸಮಯ, ಕ್ಷಮೆ ಇರಲಿ, ಅದಾದ್ಮೇಲೆ ಪ್ರಶ್ನೆ ಕೇಳ್ತೀನಿ. ಈಗಲೂ ಕೂಡ ವಿಶ್ವಾಸ ಮುಂದುವರೆದಿದೆ ಸರ್ಕಾರ ರಚನೆಯದು, ಬಟ್ ಸರ್ಕಸ್ ಅಂತೂ ಭರಪೂರ್ವಾಗಿ ಕಾಣ್ಲಿಕ್ಕೆ ಸಿಗತ್ತೆ. ನೋಡೋಣ ಯಾರಿಂದ ಯಾರಿಗೆ ಕರೆ, ಯಾರಿಂದ ಯಾರಿಗೆ ಭರವಸೆಗಳು, ಇದೆಲ್ಲದರ ಅಪ್ಡೇಟ್ಸ್. ಹಾಗೆ ನಿಕೇತ್ ರಾಜ್ ಮೌರ್ಯ ಅವರು ನಮ್ಮ ಸ್ಟುಡಿಯೋದಲ್ಲಿದ್ದಾರೆ. Welcome sir. ಚಿಕ್ಕ ಬ್ರೇಕ್ನ ಸಮಯ, ಬ್ರೇಕ್ ಆದ್ಮೇಲೆ ಮಾತನಾಡ್ತೀವಿ. ಬ್ರೇಕ್.